Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲಲ್ಲಿ Kumba Rashi ಯ ರಾಶಿಯ ಭವಿಷ್ಯ. Kumba Rashi ಗೆ ಸೆಪ್ಟೆಂಬರ್ ತೆಗೆದುಕೊಳ್ಬೇಕು ಅಂತ ಅಂದರೆ ಜನ್ಮದಲ್ಲಿರುವಂತಹ ರಾಹುಗ್ರಹ ಒಂದು ರೀತಿಯಾದಂಥ ಮಿತ್ರಗ್ರಹನಾಗಿರ್ತಾರೆ. ನಿಮಗೆ ಸಂಕಷ್ಟದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ, ಗೊಂದಲದಲ್ಲಿದ್ದಾಗ, ಬೇಸರದಲ್ಲಿದ್ದಾಗ ನಿಮಗೆ ಅತ್ಯಂತ ಆಪ್ತ ಸ್ನೇಹಿತರು ನಿಮಗೆ ನೆರವಾಗ್ತಾರೆ. ನಿಮಗೆ ಆಗುವಂಥ ಕಷ್ಟದ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ, ಅದನ್ನು ಹೆಂಗೆ ಹೋಗಲಾಡಿಸ್ಬೇಕು ಅಂತ ಆಲೋಚನೆಗಳನ್ನು ಮಾಡ್ತಾರೆ. ಅದರ ಬಗ್ಗೆ ಆಗಾಗಲೇ ನಿಮಗೆ ಯಾರಾದರೂ ನಿಮಗೆ ಉತ್ತಮವಾದಂಥ ಐಡಿಯಾಗಳನ್ನು ಕೊಡ್ತಿರ್ತಾರೆ. ಅದು ನಿಮಗೆ ಪ್ರಗತಿಯನ್ನು ಕಾಣುತ್ತೆ, ಒಂದು ರೀತಿಯಾದಂಥ ಅದೃಷ್ಟವನ್ನು ತಂದುಕೊಡುತ್ತೆ, ನಿಮಗೆ ನಷ್ಟದಿಂದ ಪಾರಾಗುವಂಥ ಸುಲಭವಾದಂತಹ ಮಾರ್ಗವನ್ನು ಅದು ತಂದುಕೊಡುತ್ತೆ. ಅಂತಹ ಸ್ನೇಹಿತರನ್ನು, ಅಂತಹ ಫ್ರೆಂಡ್ಶಿಪ್ಪನ್ನು, ಅಂತಹ ಬಾಂಧವ್ಯವನ್ನು ನೀವು ಇಟ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಜೊತೆಯಲ್ಲಿ ಸಾಡೆ ಸಾತ್ ಇನ್ನೂ ಮುಕ್ತಾಯ ಆಗಿಲ್ಲ, ಇನ್ನೂ 2.5 ವರ್ಷಗಳ ಶನಿಯ ಕಾಟ ನಿಮಗೆ ಇನ್ನೂ ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಜಾಗರೂಕತೆ ಇರಿಸಿ, ಸೋಂಬೇರಿತನ ಕಡಿಮೆ ಮಾಡ್ಕೊಳ್ಳಿ, ನಿದ್ರೆ ಕಡಿಮೆ ಮಾಡ್ಕೊಳ್ಳಿ, ಹೊರಗಡೆ ಕೋಪ ಮಾಡುವುದನ್ನು ಕಡಿಮೆ ಮಾಡ್ಕೊಳ್ಳಿ, ಕುಟುಂಬದಲ್ಲಿ ಸೌಹಾರ್ದತೆಯನ್ನು ಇಟ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಜೊತೆಯಲ್ಲಿ ಪಂಚಮದಲ್ಲಿರುವಂಥ ಗುರುವಿನೂ ಸಹ ನಿಮಗೆ ಅಷ್ಟು ಅನುಕೂಲವನ್ನು ತಂದುಕೊಡೋದಿಲ್ಲ, ಅದು ಸ್ವಲ್ಪ ದೋಷದಲ್ಲಿರ್ತಾರೆ. ಮತ್ತು 7ನೇ ಮನೆಯಲ್ಲಿ, 7 ಮತ್ತು 8ನೇ ಮನೆಯಲ್ಲೂ ಸಹ ನಿಮಗೆ ಸ್ವಲ್ಪ ಮಾರಕವೇ ಆಗುತ್ತೆ. 7ನೇ ಮನೆಯಲ್ಲಿ ಶುಕ್ರನ ದೃಷ್ಟಿ ನಿಮಗೆ ನೇರವಾಗಿ ಬಿದ್ದಿದೆ, ಸ್ವಲ್ಪ ಯೋಚನೆ ಮಾಡಿ. ಹಣಕಾಸು ಸ್ವಲ್ಪ ಮಂಕು ಕವಿದ ವಾತಾವರಣದಲ್ಲಿ ಬೇರೆಯವ್ರಿಗೆ ಯಾರಿಗೋ ಸಾಲ ಕೊಟ್ಟು ಸಿಗಾಕೊಳ್ತೀರಿ, ಇಲ್ಲ ಇನ್ನವರು ಯಾರಿಗೋ ಶೂರಿಟಿ ಕೊಟ್ಟು ಸಿಗಾಕೊಳ್ತೀರಿ. ಅದ್ರ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ಯಾಕೆಂದರೆ ಶುಕ್ರಗ್ರಹ ಸಪ್ತಮ ದೃಷ್ಟಿ ನಿಮ್ಮ ಮೇಲೆ ಬಿಟ್ಟಿದ್ದಾರೆ. ಅಷ್ಟಮದಲ್ಲಿರುವಂತಹ ರವಿ ಮತ್ತು ಬುಧ ನಿಮಗೆ ಮಾಡುವಂತಹ ಪ್ರಗತಿಯಾದಂಥ ಕೆಲಸಗಳು ನಷ್ಟಕ್ಕೆ ತರ್ತಾರೆ. ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಕಿರಿಕಿರಿ ಮಾಡ್ತಾರೆ. ಜಾಗ ತೆಗೆದುಕೊಂಡ್ರೆ ಅಲ್ಲಿ ಅಕ್ಕಪಕ್ಕದವರು ಕಿರಿಕಿರಿ ಮಾಡ್ತಾರೆ. ಕೆಲಸ ಮಾಡುವಂಥ ಜಾಗದಲ್ಲೂ ಸಹ ಮನೆಗೆ ಅಕ್ಕಪಕ್ಕದಲ್ಲಿ ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿ ಮಾಡ್ತಾರೆ. ಮೇಲೆ ಅಧಿಕಾರಿಗಳಿಂದ ಕಿರುಕುಳ ಆಗುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಸಹಪಾಠಿಗಳಿಂದ ತೊಂದರೆ ತಾಪತ್ರಗಳು, ಆಗಾಗಲೇ ಬೇರೆ ಬೇರೆ ಮಾತುಗಳಾಡಿ ನಮಗೆ ಮನಸ್ಸನ್ನು ಕೆಡಿಸಿ ನಮ್ಮನ್ನು ಒಂದು ರೀತಿಯಾದಂಥ ಗೊಂದಲ, ಬೇಸರ ಮತ್ತು ಅವಹೇಳನ ಮಾಡುವಂಥ ವಾತಾವರಣಗಳು ಕೂಡಿರುತ್ತೆ. ಜಾಗೃತಿಯನ್ನು ವಹಿಸಿ. Kumba Rashi ಯವರಿಗೆ ರಾಹುವನ್ನು ನಾವು ಬಿಟ್ಟರೆ ಮಿಕ್ಕಿದ ಯಾವ ಅಂತ ಶುಭ ಸ್ಥಾನದಲ್ಲಿಲ್ಲ. ಆದರೆ ನಮ್ಮ ಎಚ್ಚರಿಕೆಯಿಂದ ನಾವಿರಬೇಕಾಗ್ತದೆ. ಇನ್ನೊಬ್ಬರ ಮೇಲೆ ನಾವು ತಪ್ಪನ್ನು ಹೊರಿಸೋದ್ಕಿಂತಲೂ ಸಹ ನಾವು ಎಷ್ಟು ಎಚ್ಚರಿಕೆಯಿಂದ ಇರ್ತೀವಿ, ನಾವು ಎಷ್ಟು ಜಾಗರೂಕತೆಯಿಂದ ಇರ್ತೀವಿ, ಸಮಸ್ಯೆಗಳನ್ನು ಗೊಂದಲ ಮಾಡ್ಕೊಳ್ಳೋದನ್ನು ನಾವು ಹೆಂಗಿರಿ ಅದನ್ನು ನಿಭಾಯಿಸ್ತೀವಿ ಅನ್ನುವಂಥದ್ರ ಮೇಲೆ ನಾವು ವ್ಯವಹಾರಗಳು ಹೋಗುತ್ತೆ. ಸ್ವಲ್ಪ ಜಾಗರೂಕತೆಯನ್ನು ವಹಿಸಿ. ಈ ರಾಶಿಯಾಧಿಪತಿ ಬಂದು ಶನಿನೇ ಆಗಿರ್ತಾರೆ. ಮಾರಕದಲ್ಲಿರುವಂಥವ್ರು ಸುಮಾರು ಗ್ರಹಗಳ ಮಾರಕದಲ್ಲೇ ನಿಮಗೆ ಸಿಗುತ್ತೆ. ಅದನ್ನು ಕೆಲವು ದಿನಗಳು ಹೋದ್ಮೇಲೆ, ಅಂದರೆ ಒಂದೆರಡು ತಿಂಗಳುಗಳ ಕಾಲ ಕಳಿಬೇಕು ನೀವು. ಅನಂತರದಲ್ಲಿ ನಿಮಗೆ ಶುಭ ಸೂಚನೆಗಳು, ಶುಭ ಸಾಂಕೇತಿಕವಾದಂಥ ಗ್ರಹಗಳು ಸಿಗುವಂಥ ವಾತಾವರಣಗಳು. ಅಲ್ಲಿವರೆಗೂ ನಿಮಗೆ ಈ ಸೆಪ್ಟೆಂಬರ್ ತಿಂಗಳು ಸಹ ನಿಮಗೆ ಮಾರಕವೇ ಆಗುತ್ತೆ. ಅಕ್ಟೋಬರ್ ತಿಂಗಳು ನಿಮಗೆ ಬದಲಾವಣೆಗಳು ಖಂಡಿತವಾಗಿ ಸಿಗುತ್ತೆ. ನಿಮಗೆ ಅದೃಷ್ಟ ದಿನಗಳು ಅಂತ ಬರಲಿಕ್ಕೆ ಇನ್ನೂ 2 ತಿಂಗಳು, 1 ತಿಂಗಳು ಕಾಯಬೇಕಾಗ್ತದೆ. ಈಗಲೂ ಸಹ ನೀವು ಯಥಾಸ್ಥಿತಿ ಏನು ಮಾಡ್ಕೊಂಡು ಹೋಗ್ತೀರಿ ಅದನ್ನೇ ಮಾಡಬೇಕೇ ಹೊರತು ಹೊಸ ಹೊಸ ಕೆಲಸಗಳನ್ನು, ಹೊಸ ಹೊಸ ಪ್ರಯತ್ನವನ್ನು ಏನೂ ಮಾಡೋಕ್ಕೋಗಬೇಡಿ. ಈಗ ಯಾರೋ ಕೆಲಸ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ, ಮೇಲಧಿಕಾರಿಗಳ ತೊಂದರೆ ಅಂತ ನೀವೇನೋ ಕೆಲಸ ಬದಲಾವಣೆ ಮಾಡೋಕ್ಕೆ ಹೋದರೆ 2 ತಿಂಗಳ ಕಾಲ, 3 ತಿಂಗಳ ಕಾಲ ಮನೆಯಲ್ಲೇ ಕೂತ್ಕೊಳ್ಬೇಕಾಗ್ತದೆ. ಯಾವ ಕೆಲಸವನ್ನು ಬದಲಾವಣೆಗಳನ್ನು ಮಾಡೋಕ್ಕೆ ಹೋಗಬೇಡಿ. ಯಥಾಸ್ಥಿತಿ ಏನೇ ಬಂದರೂ ಅದನ್ನು ನುಂಗಿ ಅದನ್ನು ಸಹಿಸ್ಕೊಂಡು ಆ ಕೆಲಸವನ್ನೇ ಮುಂದುವರ್ಸ್ಕೊಂಡೋಗಿ ಒಂದೆರಡು ತಿಂಗಳು ಆಮೇಲೆ ನೋಡೋಣ ಅಂತ ಆ ವಾತಾವರಣಗಳಲ್ಲಿ ಇಟ್ಕೊಳ್ಳಿ, ಅನುಕೂಲವಾಗುತ್ತೆ. ರಾಶ್ಯಾಧಿಪತಿ ಶನಿಗ್ರಹನ ಉಪಾಸನೆ ಮಾಡಿ, ಇನ್ನೂ ಅನುಕೂಲವಾದಂಥ ದಿನಗಳು ಖಂಡಿತವಾಗಿ ಸಿಗಲಿ ಅಂತ ಹೇಳ್ತೇನೆ. ನಮಸ್ಕಾರ.